ರಂಗನಾಥ್ ಅವ್ರ, ಓ ರಂಗನಾಥ್ ಅವ್ರ, ಓ ರಂಗನಾಥ್ ಅವ್ರ.
ಇದ್ದಾರೆ ಬನ್ನಿ. ಯಾರವರು?
ನಾವರಿ.
ದೇವ್ರ ನನಗೆ ಗೊತ್ತಾಗ್ಲಿಲ್ಲ.
ಎಲ್ರಿಗೂ ನಮಸ್ಕಾರ, ಬನ್ನಿ ಕುಳಿತುಕೊಳ್ಳಿ.
ಹ್ಞೂ, ನಾವು ನಮಸ್ಕಾರ ಅಂತೀವ್ರಿ ನಿಮಗ್ರಿ. ಯಾವ ನಿಮ್ಮ ಅಣ್ಣ ಇಲ್ಲ?
ನಮ್ಮಣ್ಣ ಹೊರಗಡೆ ಹೋಗಿದ್ದಾನೆ. ದೊಡ್ಡಣ್ಣ ಈಗಲೇ ಬರ್ತಾ ಇದ್ದಾನೆ. ಭದ್ರಣ್ಣ ಒಳಗಡೆ ಇದ್ದಾನೆ.
ಒಳಗೇನು ರೊಟ್ಟಿ ಮಾಡ್ತಾರೆ ನಿಮ್ಮ ಅಣ್ಣ ರೀ?
ಶೆಟ್ಟಿ, ಇಂಥ ಅಪ್ಸರೆ ಅಂತ ಅರಿಗಿನ ಹೆಣ್ಣು ನಮ್ಮ ಮನೆಗೆ ಸೊಸೆಯಾಗಿ ಬರಬೇಕಾದರೆ ನಮ್ದು ಅದೃಷ್ಟನೇ ಸರಿ.
ಆಳ. ನೀ ಒಂದ್ ಆಕಾರ ಹೆಂಗಿತ್ತು ಗೊತ್ತಾನೆ ಶೆಟ್ಟಿ, ಈ ಎಪ್ತಾರೆ ಅಂತ ಹೇಳಿ ನನಗ್ ಸಿಕ್ಕಿದ್ರೆ ಹೆಂಗ ತೋತಿದ್ನಿ. ಏನ್ ಕಬ್ರಿಗೆಟ್ರು ಯಪ್ಪ ಅಣ್ಣ ತಮ್ಮ. ಅಣ್ಣ ಗುಡಿ ಕಟ್ಟ್ಯಾನು, ತಮ್ಮ ಕಳಸ ಇಡ್ತಾನು, ನಾ ಅದ್ರ ಮುಂದ ಇನ್ನ ಮುಂದ.
ನಿಲ್ಲಿರಿ, ನನ್ನ ಮನೆಗೆ ಬಂದು ಕುಳಿತುಕೊಳ್ಳುವ ಯೋಗ್ಯತೆ ನಿಮಗಿಲ್ಲ.
ತಮ್ಮ, ಏನಿದು ಬರುವಷ್ಟರಲ್ಲಿ ಅಭಿಷಕನ?
ಜಮೀನ್ದಾರ್ ರಂಗನಾಥ ನಮ್ಮನ್ನು ಇಲ್ಲಿಗೆ ಬರ್ಲಿಕ್ಕೆ ಹೇಳಿ. ಇಲ್ಲಿಂದ ತಪ್ಪಿಸಿಕೊಂಡು ಈ ಕುಣ್ಣಿಯಿಂದ ಈ ಮಾತನಿಸಿಕೊಳ್ಳೋದು ತರವಲ್ಲ.
ಅಣ್ಣ, ಏನ್ ಮಾತನಾಡ್ತಾ ಇದ್ದೀಯಾ ನೀನು? ಹಣ್ಣು ಕಾಯಿ ಉಡಿ ತುಂಬಿ ಕಣ್ಣೆ ನೋಡಲು ಬಂದಿದ್ದಾರೆ ಇವರು.
ತಂಗಿವ, ನಿನಗ ಹಣ್ಣು ಕಾಯಿ ಇಟ್ಟು ಕನ್ಯಾ ನೋಡಲು ಬಂದಿಲ್ಲವಾ? ನಿನ್ನ ಹೆಣ ನೋಡಲು ಬಂದಿದ್ದಾರೆ.
ಭಾಗ್ಯಶ್ರೀ, ನಾವು ಬಂದ ಶುಭ ಸಮಯದಲ್ಲಿ ಈ ನಿಮ್ಮಣ್ಣ ಈ ರೀತಿ ಮಾತಿಗೆ ಮಾತು ಬೆಳೆಸಿದರೆ ನಮ್ಮ ಪ್ರೀತಿ ಹಳಿಸುವುದು ಚೆನ್ನಾಗಿ ಯೋಚನೆ ಮಾಡುವ.
ಒಟ್ಟ ಹೆಂಗತ್ ಗೊತ್ತನಿದ, ಎಲ್ಲಾ ಕಚಿಪಿಚಿಯಾಗಿ ಸಾರ ರೊಟ್ಟಿ ಮಜ್ಜಿಗಿ ನುಚ್ಚ ಸಜ್ಜಕ ಎಲ್ಲಾ ಕುಡ್ಸ್ ತಿಂದಾಗ ಆಗ್ಬಿಡ್ತು ನಮ್ ಬಾಳೆ ಇದ. ನೋಡ್ರಿ, ಅವ್ರು ನಾವ್ ಹೆಣ್ ನೋಡಕ್ ಬಂದೀವ್ರಿ, ನಿಮ್ಮ ತಂಗಿನ ರೀ ನಮ್ಮ ಲಕ್ಷ್ಮಿಕಾ ಲಕ್ಷ್ಮೀಕಾಂತ್ಗೆ ಮಾಡ್ಕೊಳಕ್ ಬಂದೀವ್ರಿ.
ಹ್ಮ್
ನಿಮ್ದು ಒಪ್ಪಿಗೆ ಐತೋ ಇಲ್ಲೋ ಹೇಳ್ರಿ ನೀವು ಮೊದಲ.
ನಮ್ಮದು ಒಪ್ಪಿಗೆ ಇಲ್ಲ ತಿರುಪತಿ.
ಒಪ್ಪಿಗೆ ಇಲ್ರಿ.
ಹ್ಮ್.
ನಿಮ್ಮ ತಂಗಿ ಅವ್ರನ್ನ ಪ್ರೀತಿ ಮಾಡಿದ್ರೆ ಹೆಂಗ್ ಮಾಡ್ತೀರಿ?
ಪ್ರೀತಿ ಮಾಡಿದ್ರ ಅದಕ್ಕೆ ನಾವು ಅಡ್ಡಿ ಪಡಿಸ್ತೀವಿ.
ಅಡ್ಡಿ ಪಡಿಸ್ತೀರಲ್ಲ,
ಹಾ
ಎಡ್ಡು ಕೊಟ್ಟ ಅಡ್ಡಿ ಪಡಿಸ್ತೀರಿ ಕರೆ.
ಹಾ
ಮನಸ್ಸು ಮನಸ್ಸುಗಳು ಒಂದಾದ ಮೇಲೆ ಹೊರಗಿನವ್ರು ನೀವೇನ್ ಮಾಡ್ತೀರಿ?
ಮನಸ್ಸು ಅದು ಕಲ್ಲೈತ್ರ ಹೆಂಗ ಮನಸ್ಸು ಒಂದಾಕತಿ ಓ ಸಿಟಿ?
ಹಾಗಾದ್ರೆ ನಿಮ್ಮ ತಂಗಿಯವ್ರನ್ನ ಕರೆದು ಕೇಳುತ್ತೀರಾ ಬಾಸ್?
ಕೇಳ್ಬೋದು.
ತಂಗ್ಯವ.
ಭದ್ರ, ಮನೆಗೆ ಬಂದ ಅತಿಥಿಗಳಿಗೆ ಹೀಗೆ ಮಾತಾಡುವುದು ನಿನ್ನ ಯೋಗ್ಯತೆಗೆ ಶೋಭೆ ತರುವಂತದ್ದಲ್ಲ.
ಚೆನ್ನಾಗಿ ಮಾತಾಡ್ಬಿಡಪ್ಪ.
ಸರಿ ಎಂದಕ್ಕೆ ನಮಸ್ಕಾರ ಜಮೀನ್ದಾರರಿಗೆ.
ನಮಸ್ಕಾರ ರೀ.
ಸಾವಕಾಶ ರೀ ಒಟ್ಟ.
ನೋಡ್ರಪ್ಪ,
ಜಮೀನ್ದಾರರೇ, ನಿಮಗೂ ಕೂಡ ನನ್ನ ಕಡೆಯಿಂದ ನಮಸ್ಕಾರಗಳು ಅಂದಿವ್ರಿ ಅವ್ರಿಗೆ, ನಾವ್ರಿಗೆ ಅಂದಿವ್ರಿ.
ನಾವ ನಮಸ್ಕಾರ ಇದ್ದೀವ್ರಿ. ಅಂದ್ರೆ ಜಮೀನ್ದಾರ ನಾವ್ರಿ ನಾವ್ರಿ ಜಮೀನ್ದಾರ.
ರಂಗನಾಥ, ನಿನ್ನ ತಂಗಿಯನ್ನು ನಮ್ಮ ಮನೆಗೆ ಸೊಸೆಯಾಗಿ ಮಾಡ್ಕೋಬೇಕತ್ತ ಬಂದೇವ. ನಿನ್ನ ತಮ್ಮ ಅಡ್ಡಬಾಯಿ ಹಾಕಿ ಸಿಕ್ಕ ಸಿಕ್ಕ ಹಾಗೆ ಮಾತನಾಡ್ತಾನ. ಅವಂಗ ತಿಳಿಸಿ ಹೇಳಿ ಕಳಿಸ್ತೇವ ಏನಿಲ್ಲ.
ಅದನ್ನೆಲ್ಲ ತಿಳಿಸಿ ಹೇಳಾಕ ನಾನು ಅದಿನ್ರಿ ಯಜಮಾನ್ರ. ನೀವು ಇಲ್ಲಿಗೆ ಬಂದ ವಿಷಯ ಏನು ಹೇಳ್ತಾ ಇದ್ದೀರಿ, ಬರ್ರಿ ಮುಂದೆ.
ಶೆಟ್ಟಿ, ನೀನ್ ಎದಕ್ಕೆ ಇಟ್ಕೊಂಡಂತ ಹೇಳ.
ಇಲ್ಲಿಗೆ ಪ್ರಾರ್ಥನೆ ಪ್ರಾರಂಭವಾಗುತ್ತದೆ. ಎಲ್ಲರೂ ಶಾಂತರಿಂದ ಕೂತ್ಕೊಳ್ಳಬೇಕಾಗಿ ವಿನಂತಿ.
ಕಡಿಮೆಗಾರ ಈಗ
ಹಾ, ನಿಮ್ ಕರುಣ ಆಗಿತ್ತೇನ್ರಿ?
ಇಲ್ರಿ, ಗುಣ್ಯ ಆಗೈತ್ರಿ.
ಇಲ್ಲರಿ. ಹಾ, ಅಂದ್ರ ರೀ ಅವ ಇಲ್ರಿ ಅಣ್ಣ, ನಿಮ್ಗೆ ಅವಸರತೆ ಗೊತ್ತತ್ ನಮಗ, ನೀವ್ ಎಷ್ಟ್ ಬರಗಟ್ಟಿ ಅನ್ನೋದು ಗೊತ್ತಾಗಿತ್ತು ನಮಗ. ಹಾ ನೋಡ್ರಿ, ಇವ್ರು ನಿಮ್ ತಂಗ್ರಿ, ನಿಮ್ ತಂಗ್ರಿ, ಇವ್ರು ನಮ್ಮ ಗೌಡ್ರ ತಮ್ಮಾರಿ, ಇವ್ರು ನಮ್ ಗೌಡ್ರಿ, ಗೊತ್ತಿಲ್ರಿ.
ಹೌದು, ಹಾ ಹಾ ಗೊತ್ತತ್ರಿ ಅವ್ರು.
ಅವರು ಅವ್ರನ್ನ ಪ್ರೀತಿ ಮಾಡ್ಯಾರ್ರಿ ನಿಮ್ ತಂಗ್ರಿ.
ಹಾ ಹಾ ಹಾ
ಅದಕ್ಕ ನಾವ್ ಅವ್ರನ್ನ ದೂರ ಮಾಡೋದು ಬ್ಯಾಡ. ಹಿರಿಯರ್ ನಾವು ನೀವು ಕೂತು ಮಾತಾಡಿ ಮದುವೆ ಮಾಡೋಂತೇಳಿ ನಮ್ಮ ವಿಚಾರ ಐತ್ರಿ. ಇದಕ್ಕೆ ನೀವೇನತ್ತೀರಿ?
ಅವಶ್ಯವಾಗಿ ನಿಮ್ಮ ಇಷ್ಟನ ನಮ್ಮ ಇಷ್ಟ. ನನ್ನ ತಂಗಿ ಇಷ್ಟಪಟ್ಟಾಳಂದ್ರ ನನ್ನ ಜೀವನ ಕೊಡ್ತಾನೆ ಹೊರತು ಅವಳ ಮಾತಿಗೆ ನಾನು ಎಂದೂ ಅಡ್ಡಿಪಡಿಸುವುದಿಲ್ಲ.
ಶಬಾಷ್ ಶಬಾಷ್. ಇದಕ್ಕೆ ನೋಡ್ರಿ, ಜನಮೆಚ್ಚಿದ ಜಮೀನ್ದಾರ ಮನೆತನ ಅಂತ ಕರ್ತಾರ್ರಿ.
ಅದಕ್ಕ ಶೆಟ್ಟಿ ನಮಗ ಇನ್ನೊಂದು ಹೆಸರೈತಿ.
ಏನಂತಾರ್ರಿ?
ಈ ನಾಡಿನ ಜನ ನಮಗ ಜನ ಮೆಚ್ಚಿದ ಜಮೀನ್ದಾರ ಅಂತ ಕರೀತಾರ.
Thanks ರೀ ಅಣ್ಣ, ನಮಸ್ಕಾರ ರೀ. ವಾಟ್ ಏ ನಮಸ್ಕಾರ ರೀ, ಯಾರಿಗೂ ಕೈ ಕೊಡುದಿಲ್ರಿ ನಾವ.
ಕೈಯರ ಕೊಳ್ಳ
ನಮಸ್ಕಾರ ರೀ. ಬರಬ್ಬರಿ ಮಾಡ್ಬಿಟ್ರಿ ನೋಡಿ ನೀವು ಇದನ್ನ.
ತಂಗಿ, ಇದರಲ್ಲಿ ನಿನ್ನ ಅಭಿಪ್ರಾಯವನ್ನು ತಿಳಿಸಿದರೆ ನಾನು ಮುಂದಿನ ಕಾರ್ಯಕ್ರಮವನ್ನು ಅವರೊಂದಿಗೆ ಮಾತನಾಡುವೆ.
ಅಣ್ಣ, ನನ್ನ ಪ್ರೀತಿಗೆ ಪ್ರತಿ ಕ್ಷಣ ಕ್ಷಣಕ್ಕೂ ಕಲ್ಲೆಸೆಯುತ್ತಿದ್ದಾನೆ ಭದ್ರಣ್ಣ. ಸಾಕಾಗಿದೆ ಅಣ್ಣ, ಸಾಕಾಗಿದೆ ನನಗೆ ಈ ಜೀವನ.
ತಂಗ್ಯವ, ಈ ನಿನ್ನಣ್ಣ ನಿನ್ನನ್ನು ಜೋಪಾನ ಮಾಡ್ಯಾನ, ನೀನಿದನ ಮರೆಯಬೇಡವ.
ಭದ್ರ, ನೀನು ಒಂದು ಇನ್ನ ಮಾ ಮುಂದೆ ಮಾತನಾಡಿದರೆ ನನ್ನ ಮೇಲೆ ಆಣೆಯಾದೀತು. ಇದು ಈ ಅಣ್ಣನ ಆಜ್ಞೆ. ಒಳಗೆ ಹೊರಟು ಹೋಗುವು.
ವಿಚಾರ ಮಾಡ್ರಿ.
ನೋಡ್ರಿ, ನಿಮ್ಮ ಅಣ್ಣ ನಿಮ್ಮ ತಮ್ಮ ಹೇಳಿದ್ರಾಗೂ ಅರ್ಥ ಐತ್ರಿ. ಇನ್ನೊಂದ್ಸಲ ಅವ್ನ ಮಾತು ಕೇಳ್ರಿ. ಬರ್ರಿ ಹಿರಿಯರ, ಬರ್ರಿ, ನೀವು ಹೇಳ್ತಾನ. ನಾ ನಿಮ್ಗೆ ಒಳ್ಳೇದಕ್ಕೆ ಹೇಳತ್ತನ್ರಿ. ನಾ ಅವ್ರ ಪಾರ್ಟಿ ಆದ್ರೆ ನಿಮ್ಮ ಪಾರ್ಟಿ ಅಲ್ಲ ಅವನ
ಲೇ ತಿರುಪತಿ, ಮತ್ತೊಬ್ಬರ ಮನೆ ಹೆಂಜಿಲ್ಲ ತಿಂದು ಬದುಕು ನಾಯಿ ನನ್ನ ಮಗಲೇ ನೀನು.
ನಾ ನಾಯತ
ಲೇ ತಿರುಪತಿ,
ಹಾ
ನೀವು ಹೇಳ್ರಿ.
ನೀನು ಎರಡು ತಲೆ ಹಾವಿದ್ದಂಗ. ಒಂದ್ಸಲ ಅವ್ರ ಬೆನ್ನ ಹತ್ತಿ, ಒಂದ್ಸಲ ನಮ್ ಬೆನ್ನ ಹತ್ತಿ. ನಿಯತ್ ನಿಂದ ಇರೋದು ಕಲಿ ಮೊದಲ್ ನೀನ.
ನಾ ನಿಯತ್ ನಾಯಿ ರೀ, ನಾಯಿನ ಅವ್ರ ಮನೆ ಅನ್ನ ತಿನ್ನಕರೆ ನಿಮ್ ಒಳ್ಳೇದಕ್ಕೆ ಹೇಳಾಕತ್ತನ್ರಿ.
ನೋಡು ಶೆಟ್ಟಿ, ನನ್ನ ತಂಗಿ ಇಷ್ಟಪಟ್ಟಳಂದ್ರ ಅದನ್ನು ಬದಲಾಯಿಸಕ್ಕೆ ಯಾವನಿಂದ ಸಾಧ್ಯವಿಲ್ಲ, ಆ ಬ್ರಹ್ಮನಿಂದ ಕೂಡ ಸಾಧ್ಯವಿಲ್ಲ.
ಹಾ,
ನನ್ನ ತಂಗಿಗೋಸ್ಕರ ನಮ್ಮಿಬ್ಬರ ಜೀವವನ್ನೇ ಕೊಡಲಿಕ್ಕೆ ಸಿದ್ಧರಾಗಿರುವಾಗನ ಅವಳ ಇಷ್ಟದಂತೆ ಅವಳ ಆಶೆಯನ್ನು ಪೂರೈಸುವುದೇ ನಮ್ಮ ಧರ್ಮ ಅಂದಾಗ ನನ್ನ ತಂಗಿ ಆಶೆಯನ್ನು ನಾವು ಖಂಡಿತ ನೆರವೇರಿಸುತ್ತೇವೆ.
ಆಯ್ತಣ್ಣ, ನಿನ್ನ ಆಜ್ಞೆಯನ್ನು ನಾನು ಶಿರಸಾವಹಿಸಿ ಪಾಲಿಸುತ್ತೇನೆ. ನಾನು ಬರುತ್ತೇನೆ.
ಶಬ್ಬಾಷ್ ರಂಗನಾಥ, ಶಬ್ಬಾಷ್. ಅಣ್ಣ ಅಂದ್ರೇನು ಹೀಗಿರ್ಬೇಕು, ತಮ್ಮ ಅಂದ್ರೇನು ಹೀಗೆ ಇರ್ಬೇಕು. ಈ ಅಣ್ಣ ತಮ್ಮಂದಿರನ ನುಡಿ ಮುತ್ತು ಕೇಳಿ ನನಗೆ ಆಶ್ಚರ್ಯವಾದರು, ಆನಂದವೂ ಆಯಿತು.
ಆಯ್ತು ಗೌಡ್ರೆ, ಇನ್ನ ಮುಂದೆ ನನ್ನ ತಂಗಿಯ ಕಾರ್ಯವನ್ನು ಮುಂದುವರಿಸಬಹುದೇ?
ಆಗಲಿ ರಂಗನಾಥ್. ಶೆಟ್ಟಿ, ಹಂಗ್ಯಾಕುತ್ತಿ?
ಆದವ ಮುರಾ ಬಟ್ಟಿ.
ಎದ್ ಬಾ, ನಮ್ಮ ತಮ್ಮಂದಾಯ್ತು ಮದುವೆ.
ನನಗ್ ಮದುವೆ
ನೀನ ಮಾಡ್ಕೋತೇನ?
ತಂಗಿ ಅಲಂಕೃತಳಾಗಿ ಕುರ್ಚಿಯಲ್ಲಿ ಕೂತಿಕೊಳ್ಳಮ್ಮ.
ಏ ಅವ ಯಾಕೆ ಈಗ ನಡ್ಬಾರಕ? ಆಕೆ ನೋಡಾಕ್ ಬಂದೀವಿ ನಾವು. ಬರೇ ಒಂದ ಕುರ್ಚಿ ಹಾಕ್ರಿ, ಒಂದ ಕುರ್ಚಿ ಹಾಕ್ರಲ್ಲ.
ತಿರುಪತಿ ಅವರೇ, ಸಮಯದ ಅಭಾವವಿರುವುದರಿಂದ ನಾವು ಆಗಲೇ ಒಂದು ಒಳ್ಳೆಯ ಮುಹೂರ್ತವನ್ನು ನೋಡಿಕೊಂಡೇ ಬಂದಿರುವೆ. ಈ ಶುಭ ಮುಹೂರ್ತದಲ್ಲಿ ಚಂದ್ರಕಾಂತ್ ಅವರ ಅಪ್ಪಣೆ ಪಡೆದು ನಮ್ಮ ಅಳಿಯನಾದ ಲಕ್ಷ್ಮೀಕಾಂತನ ಅಪ್ಪಣೆ ಪಡೆದು ನಾವು ಈಗಲೇ ಮದುವೆ ಮುಗಿಸಿಕೊಳ್ಳು ಅವರನ್ನು ಕೊಟ್ಟು ಕಳಿಸಬೇಕೆಂದಿರುವೆ.
ಇವಂತೂ ಪೂರ ಬರ್ಗೆಟ್ಟವ. ಅವರು ಅವ್ರ ತಂಗಿ ಯಾವಾಗ ಮನಿ ಬಿಟ್ಟು ಹೇಳೋದು ಅವ್ರ ಮದುವೆ ಮಾಡು.
ಗೌಡ್ರ, ಈ ಶೆಟ್ಟಿನ ರೊಕ್ಕ ಕೊಡ್ತಿರೋ ಏನ್ ಊಟ ಕೊಡ್ಕೊಂಡ್ ಬಿಡ್ತೀರ?
ಬಾ ನಿನ್ನ ಅವನ್ ಹೋಗ.
ಇಲ್ಲ, ಅವನು ಏಸ ಜೋಡ್ ಹೊಡೆದ್ರು ನಾವು ಕಡಿಮೆ ಆಗಲತ್ತಿನ.
ಇಲ್ಲ ಬಸವಂತ ಅವ ಧಾರವಾಡದಾಗ ಇದ್ದಿಟ್ಟು ದಿವಸ ತಲೆ ಕೆಟ್ಟತ್ತೆ, ಈಗ ತಂದೆ ಅವನು.
ಎಲ್ಲ ಬಿಟ್ಟ ನಿತ್ತ ನೀವು ಕೈ ಹರಿದೈತಿ ಒಂದ. ಏ ನೀ ನಡಿ ನಡಿ, ನಿಂದ ಕಂತ್ ಮುಗ್ದಾವ್ ನಡಿ, ನಮ್ಗೆ ಗೊತ್ತೈತಿ.
ನಾನೇನ್ ದನ ಕಾಯ ಅಂತ ತಿಳ್ಕೊಂಡ್ರಿ ನಾವು?
ದನ
ಏನು ಬೇಜವಾಬ್ದಾರಿ ಮನುಷ್ಯ ಅಂತ ತಿಳ್ಕೊಂಡಿರು? ಈ ಮನಿ ಕಾರ್ಬಾರಿಯೋ ನಾನು.
ಏ ಕಾರ್ಬಾರಿ, ದನ ಅದು ಕಾಯ್ಲಾಕ್ ಹೋದಿ ಮತ್ತ ಕೆರು ಹರಿಯಂಗ್ ಹೊಡಿತಾರ ಮತ್ತ ಹೇಳ್ತಾನ.
ಅದು ಬಸವಂತ ವಿಚಾರ ಬಿಟ್ಟು ಬಿಡು. ಲಕ್ಷ್ಮೀಕಾಂತ ನನ್ನ ಭಾವಿ ಅಳಿಯ ಆಗಬೇಕಾದವನು, ಅವನ ಒಪ್ಪಿಗೆಯನ್ನು ಕೇಳುವುದು ನನ್ನ ಧರ್ಮ. ಲಕ್ಷ್ಮೀಕಾಂತ, ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯೇ ತಾನೇ?
ಆಯ್ತು ರಂಗನಾಥ್ ಮಾಮ, ನಿನ್ನಿಷ್ಟದಂತೆ ಆಗಲಿ.
ಆಯ್ತು, ಮುಂದಿನ ಕಾರ್ಯಕ್ಕೆ ಎಲ್ಲರೂ ಅನಿಯಾಗೋಣ.
ಗಬ್ರಿ ಅವ್ರಿಗೆ ಸಿರಿ ಕೊಡತ್ರೇನ್ರಿ?
ಹಾಲುಂಡ ಅವರನ್ನು ನೆನೆಯೇ ಮಗನೇ, ನಿನ್ನ ಮನೆಗೆ ನೀ ನಡೆಯೇ. ನಿನ್ನ ಮನೆಗೆ ನೀ ನಡೆಯೇ, ಹಾಲುಂಡ ಅವರನ್ನು ನೆನೆಯೇ ಮಗನೇ.
ತಂಗಿ, ವರನ ಮನೆ ಸೇರಿ ಆ ವರನ ಲಕ್ಷ್ಮಿಯಾಗಿ, ಭಾಗ್ಯಶ್ರೀ ಎಂಬ ಭಾಗ್ಯದ ಲಕ್ಷ್ಮಿಯಾಗಿ ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರಬೇಕೆನ್ನುವುದೇ ಈ ಅಣ್ಣನ ಆಸೆ ಕಣಮ್ಮ, ಈ ಅಣ್ಣನ ಆಸೆ.
ಆಯ್ತಣ್ಣ, ಈ ನಿನ್ನ ಮಾತನ್ನು ನಡೆಸಿಕೊಟ್ಟು ಮುತ್ತೈದೆ ಸಾವನ್ನಪ್ಪುತ್ತೇನೆ ನಾನು.